ಹಾಯ್, ಹಲೋ, ನಮಸ್ಕಾರ. ನ್ಯಾಷನಲ್ ಟಿವಿಗೆ ಸ್ವಾಗತ. ನಾನು ಸ್ವಾತಿ ಸಾಲಿಯನ್. ಸ್ಯಾಟರ್ಡೆ ಮತ್ತು ಸಂಡೇ ಎಪಿಸೋಡ್ ಏನಾಯಿತು ಅಂತ ನೋಡ್ಕೊಂಡು ಒಂದು ರ್ಯಾಂಡಮ್ ಆಗಿ ನೋಡ್ಕೊಂಡು ಬರೋಣ. ಸೊ ಸ್ಯಾಟರ್ಡೆ ಎಪಿಸೋಡ್ ಎಲ್ಲರೂ ಕಾಯ್ತಾ ಇದ್ರು ಅನ್ಸುತ್ತೆ, ಯಾರಿಗೆ ಕ್ಲಾಸ್ ಇರುತ್ತೆ, ಕಿಚ್ಚನ ಕ್ಲಾಸ್ ಯಾರಿಗೆ ಸಿಗ್ಬೋದು ಅನ್ನೋದು ಎಲ್ಲರಿಗೂ ಕ್ಯೂರಿಯಾಸಿಟಿ ಅಂತಲೇ ಹೇಳ್ಬೋದು. ಯಾಕಂದರೆ ಕಿಚ್ಚನ ಪಂಚಾಯತಿ ಅಂದಮೇಲೆ ಅದಕ್ಕೊಂದು ಬೇಸೆ ಒಂದು, ಅಂದರೆ ಆ ಒಂದು ಫ್ಯಾನ್ ಬೇಸೆ ಇರುತ್ತೆ. ಯಾಕಂದರೆ ಕಿಚ್ಚನ ಮಾತಿಗೆ ಎಷ್ಟೋ ಜನ ಕಾಯ್ತಿರ್ತಾರೆ. ಅಂದರೆ ಮನೆಯಲ್ಲಿ ಏನಾದರೂ ತಪ್ಪಾದಾಗ, ನಮ್ಮ ಮನೆಯಲ್ಲೇ ಏನೋ ತಪ್ಪಾಗಿದೆ, ಯಾರಿಗೋ ಒಂದು ಬುದ್ಧಿ ಮಾತನ್ನು ಹೇಳ್ತಿದ್ದಾರೆ ಅನ್ನೋ ಫೀಲಲ್ಲಿ ಜನರು ನೋಡ್ತಾರೆ ಬಿಗ್ ಬಾಸನ್ನು. ಸೊ ಹೌದು, ಆ ಕಾರಣಕ್ಕಾಗಿ ಸ್ಯಾಟರ್ಡೆ ಎಪಿಸೋಡನ್ನು ಎಲ್ಲರೂ ನೋಡ್ತಾ ಇರ್ತಾರೆ. ಆಮೇಲೆ ಸ್ಯಾಟರ್ಡೆ ಎಪಿಸೋಡ್ ಸುದೀಪ್ ಅವ್ರು ಬರೋಕ್ಕಿಂತ ಅಂದರೆ ಸುದೀಪ್ ಅವ್ರಿಗೆ ಏನು ಕಾಯ್ತಾ ಇರ್ತಾರೆ, ಸುದೀಪ್ ಅವರ ಮಾತಿಗಾಗಿ ಸಾಕಷ್ಟು ಜನ ಕಾಯ್ತಾ ಇರೋದಾಗಿರ್ಬೋದು. ಈ ಥರ ನಾವು ಸಾಕಷ್ಟು ಮಾತುಗಳನ್ನು ಕೇಳಿದ್ದೇವೆ. ಅಂದರೆ ಕೆಲವೊಬ್ಬರು ಬಿಗ್ ಬಾಸನ್ನು ನೋಡದೆ ಸುದೀಪ್ ಅವ್ರಿಗೋಸ್ಕರ ಅನ್ನೋ ಮಾತುಗಳಿದೆ. ಸೊ ಹೌದು, ಹಾಗಾಗಿ ಸ್ಯಾಟರ್ಡೆ ಎಪಿಸೋಡ್ಗೆ ಎಲ್ಲರೂ ಕಾತ್ರದಿಂದ ಕಾಯ್ತಾ ಇದ್ರು ಯಾರಿಗೆ ಕಿಚ್ಚನ ಕ್ಲಾಸ್ ಸಿಗ್ಬೋದು ಅನ್ನೋದು. ಸೊ ನಮಗೆ ಪ್ರೋಮೋದಲ್ಲಿ ತೋರಿಸಿದಾಗೆ ಚೈತ್ರ ಅವ್ರಿಗೆ ಕಿಚ್ಚನ ಕ್ಲಾಸ್ ಇತ್ತು. ಬಟ್ ಅಲ್ಲಿ ಏನಾಯಿತು ಅನ್ನೋದು ಪ್ರಶ್ನೆ ಆಗುತ್ತೆ. ಯಾಕಂದರೆ ಚೈತ್ರ ಅವ್ರಿಗೆ ಸುಮ್ಮನೆ ಹೋದ್ರು ಬೈದ್ರ ಅಥವಾ ಅಲ್ಲಿ ಚೈತ್ರ ಅವ್ರು ತಪ್ಪು ಮಾಡಿದ್ದಕ್ಕೆ ಬೈದ್ರ ಅನ್ನೋದು ಪ್ರಶ್ನೆ ಆಗಿತ್ತು. ಬಟ್ ಅಲ್ಲಿ ಚೈತ್ರ ಅವ್ರು ತಪ್ಪು ಮಾಡಿದ್ದಾರೆ ಅಂದರೆ ಉಗ್ಯೋದಾಗಿರ್ಬೋದು, ಪರ್ಚೋದಾಗಿರ್ಬೋದು ಅಥವಾ <clears throat> ಒಂದು ಕಿರ್ಚೋದಾಗಿರ್ಬೋದು, ಈ ಥರ ಮಾಡಿದಾಗ kicchasudeep ಅವರು ಬೈತಾರೆ. ಯಾಕಂದರೆ ಅವ್ರು ಕ್ಲಾಸ್ ತಗೋತಾರೆ. ಚೈತ್ರ ಅವರಿಗೆ ಈ ಹಿಂದೆ ಸಾಕಷ್ಟು ವಿಷಯಗಳಲ್ಲಿ ಅಂದರೆ ಅವರ ಸೀಸನಲ್ಲೂ ಅವ್ರು ಹೈಯೆಸ್ಟಾಗಿ ಬೈಸ್ಕೊಂಡಿದ್ದಂದರೆ ಚೈತ್ರ ಅವರು. ಸೊ ಆ ಕಾರಣಕ್ಕಾಗಿ ಚೈತ್ರ ಅವ್ರಿಗೆ ಕ್ಲಾಸ್ ಇದೆ, ಈ ಕ್ಲಾಸ್ ಇರುತ್ತೆ, ಕಿಚ್ಚನ ಕ್ಲಾಸ್ ಏನೋ ಅವ್ರಿಗೆ ಹೊಸ್ತೇನಲ್ಲ. ಹಾಗಾಗಿ ಏನೋ ಅಷ್ಟು ಅವರು ಬೇಜಾರು ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಅವರು ತಿದ್ದಿ ಮುಂದೆ ನಡೀತೀನಿ ಅನ್ನೋ ಮಾತನ್ನು ಹೇಳ್ತಾರೆ. ಹೌದು, ಆ ಒಂದು ಟಾಸ್ಕಲ್ಲಿ ಆಗಿರ್ಬೋದು, ಅಂದರೆ ಲಾಸ್ಟ್ ವೀಕಲ್ಲಿ ಅದೊಂದು ಟಾಸ್ಕಲ್ಲಿ ಅದು ಸಿಕ್ಕಾಪಟ್ಟೆ ನಮಗೆ ಕಿರಿಕಿರಿ ಆಗಿತ್ತು ಚೈತ್ರ ಅವ್ರು ನೋಡೋಕೆ. ಯಾಕೆ ಈ ಚೈತ್ರ ಅವ್ರು ಇಷ್ಟು ಇರಿಟೇಟ್ ಮಾಡ್ತಿದ್ದಾರೆ, ಯಾಕೆ ಅವರ ಆಟವನ್ನು ಬದಲಾಯಿಸ್ತಿದ್ದಾರೆ ಅನ್ನೋದು ಇಲ್ಲಿ ಆಗ್ತಾ ಇತ್ತು. ಬಟ್ ಓವರಾಲ್ ಆಟ ನೋಡಿದಾಗ ತುಂಬ ಚೆನ್ನಾಗಿ ಆಡ್ತಾರೆ. ಫಿಸಿಕಲ್ ಟಾಸ್ಕ್ ಆಗಿರ್ಬೋದು, ತಾನೆಲ್ಲೂ ಫಿಸಿಕಲಲ್ಲಿ ವೀಕ್ ಇಲ್ಲ ಅಂತ ತೋರಿಸ್ಕೊಟ್ಟಿಲ್ಲ. ಯಾಕಂದರೆ ಲಾಸ್ಟ್ ಟೀಕೆಗೊಳಗಾಗಿದ್ರು, ಅಂದರೆ ಲಾಸ್ಟ್ ಸೀಸನಲ್ಲಿ ಸಿಕ್ಕಾಪಟ್ಟೆ ಟೀಕೆಗೊಳಗಾಗಿದ್ರು. ಅಂದರೆ ಫಿಸಿಕಲ್ ಟಾಸ್ಕ್ ಬಂದಾಗ, ಮೈಂಡ್ ಗೇಮ್ ಅಂತ ಬಂದಾಗ ಸಿಕ್ಕಾಪಟ್ಟೆ ಅವರನ್ನು ಅವರು ತೊಡಗಿಸ್ಕೊಳ್ಳೋದ್ರಲ್ಲಿ ತುಂಬ ವಿಫಲವನ್ನು ಕಾಣ್ತಿದ್ರು ಅವರು. ಹಾಗಾಗಿ ಆ ಒಂದು ಬಾಲ್ ಟಾಸ್ಕ್ ಆಗಿರ್ಬೋದು ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿತ್ತು. ಯಾಕಂದರೆ ಆ ಒಂದು ಬಾಲಲ್ಲಿ ಅವರು ಆಡಿದ ರೀತಿ ಆಗಿರ್ಬೋದು, ಸುದೀಪ್ ಅವ್ರಿಗೂ ನಗು ಬರ್ತಿತ್ತು, ಆ ಥರ ಒಂದು ಆಟವನ್ನು ಆಡಿದ್ದಾರೆ. ಹಾಗಾಗಿ ಚೈತ್ರ ಅವ್ರ ಮೇಲೆ ಎಲ್ಲ ಹೋಪ್ ನಮ್ಗೆ ಇರಲಿಲ್ಲ. ಯಾಕಂದರೆ ಇವರನ್ನ ಯಾಕೆ ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ತಗೊಂಡ್ರು, ಫಿಸಿಕಲಿ ಸ್ಟ್ರಾಂಗ್ ಇಲ್ಲ, ಮಾತಲ್ಲಿ ಮಾತ್ರ ಇರೋದು ಅನ್ನೋದು. ಆಗ ನಮಗೆ ಏನು ರಜತ್ ಮತ್ತು ಚೈತ್ರ ಅವ್ರು ಏನು ಒಂದು ಬಂದ್ರಲ್ಲ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ, ನಮಗೆಲ್ಲೋ ಅನ್ನಿಸ್ತಾ ಇತ್ತು ಬಿಗ್ ಬಾಸ್ ಯಾಕೆ ಇವರನ್ನ ಕರೆಸಿದ್ರು, ಏನಾದರೂ ಮನೆಯವ್ರಿಗೆ ಟಕ್ಕರ್ ಕೊಡೋಕ್ಕಿರ್ಬೋದು ಅಥವಾ ಗಿಲ್ಲಿಗೆ ಟಕ್ಕರ್ ಕೊಡೋಕ್ಕಿರ್ಬೋದು. ಯಾಕಂದರೆ ರಜತ್ ಮಾತಿನಲ್ಲಿ ಎಕ್ಸ್ಪರ್ಟ್, ಚೈತ್ರ ಕೂಡ ಅಷ್ಟೇ, ಮಾತಂತ ಬಂದಾಗ ಅವರಿಬ್ಬರನ್ನ ಮೀರ್ಸೋರು ಇರಲಿಲ್ಲ ಲಾಸ್ಟ್ ಸೀಸನಲ್ಲಿ. ಸೊ ಆ ಕಾರಣಕ್ಕಾಗಿ ಚೈತ್ರ ಅವರು ಮತ್ತು ರಜತ್ ಅವರು ಬಂದಿದ್ದು ಅಶ್ವಿನಿ ಮತ್ತು ಗಿಲ್ಲಿಗೆ ಟಕ್ಕರ್ ಕೊಡೋಕ ಅನ್ನೋದು ಪ್ರಶ್ನೆ ಆಗಿತ್ತು. ಬಟ್ ನೋಡೋದಾದ್ರೆ ಅವರಿಬ್ಬರು ಕೂಡ ಅವರ ಜೊತೆ ಚೆನ್ನಾಗಿದ್ರು. ಚೈತ್ರ ಅವರು ಅಶ್ವಿನ್ ಜೊತೆ ಚೆನ್ನಾಗಿ ಮಾತಾಡ್ತಿದ್ರು. ಅದೊಂದು ಟಾಸ್ಕ್ ಅಂತ ಬಂದಾಗ ಅಷ್ಟೇ ಅವರು ಜಗಳವನ್ನು ಆಡಿದ್ದಾರೆ ಹೊರತು ಒಂದು ಏನೇ ವಿಷಯ ಬಂದಾಗಲೂ ಅಷ್ಟೇ ಅವರೊಬ್ಬರು ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋದಾಗಿರ್ಬೋದು, ಈ ಥರ ಮಾಡಿದ್ದಾರೆ. ತಪ್ಪಾದರೂ ಕೂಡ ಅಶ್ವಿನಿ ಅವ್ರ ಹತ್ರ ಹೋಗಿ ಕ್ಷಮೆಯನ್ನು ಕೇಳಿದ್ದಾರೆ. ಗಿಲ್ಲಿ ಕೂಡ ಅಷ್ಟೇ, ಆ ರಜತ್ ಮತ್ತು ಗಿಲ್ಲಿಗೆ ಸ್ಟಾರ್ಟಿಂಗ್ ಬರುವಾಗನೇ ಒಂದು ವಾರ್ ಸ್ಟಾರ್ಟ್ ಆಗಿತ್ತು. ಏನಪ್ಪ ಅಂದರೆ ಊಟದ ವಿಷಯದ ಬಗ್ಗೆ ಮಾತಾಡಿದ್ದಕ್ಕೆ ರಜತ್ ಅವರು ಗಿಲ್ಲಿ ಮೇಲೆ ಕೋಪವನ್ನು ಮಾಡಿಕೊಂಡ್ರು. ಸೊ ಆ ಕಾರಣಕ್ಕಾಗಿ ಗಿಲ್ಲಿಗೂ ಕೂಡ ಅಷ್ಟೇ ರಜತ್ ಮೇಲೆ ಕೆಲವೊಂದಿಷ್ಟು ಮನಸ್ತಾಪಗಳು ಬರೋದಾಗಿರ್ಬೋದು, ಈ ಥರ ಆಗಿತ್ತು. ಬಟ್ ಮತ್ತೆ ನೋಡಿದಾಗ ಅವರಿಬ್ಬರ ಜೋಡಿ ಏನು ಹೊರಗಡೆ ಹಿಟ್ಟಾಗಿತ್ತು ಅಂದರೆ, ಈ ರಘು ಮತ್ತು ಗಿಲ್ಲಿ ಜೋಡಿ ಏನು ಹೊರಗಡೆ ಹಿಟ್ಟಾಗಿತ್ತು ಅದಕ್ಕಿಂತ ಅದನ್ನು ಮೀರಿಸೋ ಅಂತ ಆ ಒಂದು ಜೋಡಿ ಸಿಕ್ಕಾಪಟ್ಟೆ ಹಿಟ್ಟಾಗಿತ್ತು.
ವಿಡಿಯೋ ವೈರಲ್ ಆಗೋದಾಗಿರ್ಬೋದು, ಅವರು ಯಾವಾಗಲೂ ರಜತ್ ಅವ್ರಿಗೆ ಗಿಲ್ಲಿ ಪಕ್ಕನೇ ಕುತ್ಕೊಂಡು ಗಿಲ್ಲಿಗೆ ಕೆಲವೊಂದು ಸಜೆಷನ್ ಕೊಡೋದಾಗಿರ್ಬೋದು, ಈ ಥರ ಮಾಡ್ತಿದ್ರು. ಬಟ್ ನಮ್ಗೆ ಮೆಚ್ಚಲೇಬೇಕಾದ ವಿಷಯ ಏನಪ್ಪ ಅಂದರೆ ಅವರಿಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿ ಅಲ್ಲ, ಅಂದರೆ ಒಂದು ಗೆಸ್ಟ್ ರೀತಿಯಲ್ಲಿ ಬಂದು 2-3 ವಾರ ಮನೆಯ ಆಟವನ್ನು ಬದಲಿಸೋಕೆ ಬಂದಿರುವಂತಹ ಒಂದು ಗೆಸ್ಟ್ಗಳಾಗಿರ್ತಾರೆ. ಸೊ ಅದೆಲ್ಲೂ ಅವರು ಬಿಟ್ಕೊಟ್ಟಿಲ್ಲ. ನಮಗೂ ಒಂಥರ ಶಾಕಿಂಗ್ ಆಯ್ತು, ಏನಪ್ಪ ಇದು ಇಷ್ಟು ಚೆನ್ನಾಗಿ ಆಟಾಡ್ತಿದ್ದಾರೆ, ಏನಾದರೂ ಫೈನಲ್ ತನಕ ಇವರು ಬರ್ಬೋದಾ ಅಥವಾ ಎಲ್ಲೂ ಅವರು ಅವರ ಆಟವನ್ನು ಬಿಟ್ಕೊಡ್ತಿಲ್ಲ. ಸೊ ಇನ್ನೂ ಮನೆ ಕಂಟೆಸ್ಟೆಂಟೇ ಅನ್ನೋ ಫೀಲ್ ಕೊಡ್ತಿದ್ರು. ಬಟ್ ನಿನ್ನೆ ಶಾಕಿಂಗ್ ಅಂತಲೇ ಹೇಳ್ಬೋದು. ಯಾಕಂದರೆ ರಜತ್ ಮತ್ತು ಚೈತ್ರ ಅವ್ರ ಮನೆಯಿಂದ ಹೊರಗೆ ಹೋಗ್ತಾರೆ, ಅಂದರೆ ಅವರು ಬಂದಿರೋದು ಗೆಸ್ಟ್ ತನಕ, ಗೆಸ್ಟ್ ಆಗಿ ಮಾತ್ರ ಇರ್ತಾರೆ, ಹಾಗಾಗಿ ಮನೆಯಿಂದ ಹೊರಗೋದ್ರು. ಆ ವಿಷಯವನ್ನು ನೋಡಿದಾಗ ನಮಗೆಲ್ಲೂ ಅವರು ಒಂದು ಕ್ಲೂನು ಬಿಟ್ಟಿಲ್ಲ. ರಜತ್ ಅವ್ರು ಬಾಯಿ ತಪ್ಪಿ ಕೆಲವೊಂದು ಲೈವಲ್ಲಿ ಪ್ರೋಮೋ ನೋಡಿದಾಗ ಕೆಲವೊಂದು ಬಾಯಿ ತಪ್ಪೇನು ಹಾಕಿದ್ದಾರೆ, ಏನು ಇದು ಒಂದೇ ವಾರ ಮಗ ಆ ಥರ ಅನ್ನೋ ಮಾತುಗಳನ್ನು ಹೇಳಿದ್ದಾರೆ. ಬಟ್ ಚೈತ್ರ ಮತ್ತು ರಜತ್ ಅವರು ಅದಕ್ಕಿಂತ ಮತ್ತೆ ಎಲ್ಲೂ ಬಿಟ್ಟು ಕೊಟ್ಟಿಲ್ಲ. ಅವ್ರ ಆಟವನ್ನು ತುಂಬ ಸೀರಿಯಸ್ ಆಗಿ ಆಟಾಡಿ ಎಲ್ಲೂ ಮನೆಯವ್ರಿಗೆ ಡೌಟ್ ಬರದ ರೀತಿಯಲ್ಲಿ ಮಾಡ್ತಿದ್ದೆ. ಯಾಕಂದರೆ ಮನೆಯವ್ರಿಗೆ ಸಣ್ಣ ಪುಟ್ಟ ಡೌಟ್ ಬರುತ್ತೆ. ಈಗ ಸುದೀಪ್ ಅವರು ಅನೌನ್ಸ್ ಮಾಡಿದ್ರಿಂದ್ರು ಆದರೂ ಕೂಡ ಈಗ ಮೊನ್ನೆ ಅಷ್ಟೇ ಧ್ರುವಂತ್ ಮತ್ತು ರಕ್ಷಿತಾ ಮನೆಯಿಂದ ಸೀಕ್ರೆಟ್ ರೂಮ್ಗೆ ಹೋಗ್ತಾರೆ. ಸೊ ಅಲ್ಲಿ ಕಾವ್ಯ ಮತ್ತು ರಘು ಅವರ ಗೆಸ್ಸಿಂಗ್ ಇರುತ್ತೆ, ಅಂದರೆ ಅವರು ಸೀಕ್ರೆಟ್ ರೂಮಲ್ಲಿ ಇರ್ಬೋದು, ಮನೆಯಿಂದ ಹೊರಗೆ ಹೋಗಿಲ್ಲ ಅನ್ನೋದು ಅವ್ರಿಗೆ ತಲೆಯಲ್ಲಿರುತ್ತೆ. ಬಟ್ ಈ ಒಂದು ವಿಷಯ ಅವರಿಗೆ ಹೊಳಿಲಿಲ್ಲ ಅಂದಮೇಲೆ ಅವ್ರು ಎಷ್ಟು ಸೀರಿಯಸ್ ಆಗಿ ತಮ್ಮ ಆಟವನ್ನು ಆಡ್ತಾ ಇದ್ರು ಅಂತ ನೀವೇ ಊಹಿಸ್ಕೊಳ್ಳಿ. ಹೌದು, ತುಂಬ ಚೆನ್ನಾಗಿ ಆಟ ಆಡ್ತಿದ್ರು. ಇನ್ನು ರಜತ್ ಮತ್ತೆ ಚೈತ್ರ ನಿನ್ನೆ ಮನೆಯಿಂದ ಹೊರಗೋದ್ರು, ಎಲ್ಲೋ ಒಂದ್ ಕಡೆ ಏನೋ ಮಿಸ್ ಆಯ್ತು ಅನಿಸ್ತಿತ್ತು. ಚೈತ್ರ ಅವರಲ್ಲ, ರಜತ್ ಅವರ ಮಾತಾಗಿರ್ಬೋದು. ಯಾಕಂದ್ರೆ ರಜತ್ ಅವ್ರು ಸಿಕ್ಕಾಪಟ್ಟೆ Entertainment ಪರ್ಸನ್, ಅವರನ್ನ ಮೀರಿಸುವಂತ ಮಾತಿಲ್ಲ, ಅವರ ಕೊಡುವಂಥ ಕೌಂಟರ್ಗೆ ಯಾರಿಗೂ ಅಲ್ಲಿ ಮಾತಾಡಕ್ ಆಗ್ತಾ ಇರಲಿಲ್ಲ. ಹಾಗಾಗಿ ಅವರ ಮಾತನ್ನ ತುಂಬಾ ಮಿಸ್ ಮಾಡ್ಕೊಡ್ತೀವಿ, ರಜತ್ ಅವರ ಕ್ವಾಟ್ಲೆ ಆಗಿರ್ಬೋದು, ಇದನ್ನ ತುಂಬಾ ಮಿಸ್ ಮಾಡ್ಕೋತಿದೀವಿ ಅಂತ ಅನ್ಸುತ್ತೆ. ಇನ್ನು ಸುದೀಪ್ ಅವರ ಮಾತು ಬಂದ್ರೆ, ಅಂದ್ರೆ ರಾಶಿಕಾ ಅವರ ವಿಷಯಕ್ಕೆ ಬಂದಾಗ್ಲೂ ಅಷ್ಟೇ, ರಾಶಿಕಾ ಅವರ ಉಸ್ತುವಾರಿ ಬಗ್ಗೆ ಹೇಳಿದ್ರು, ಸರಿ ತಪ್ಪುಗಳನ್ನ ತಿದ್ದಿ ಹೇಳಿದ್ರು, ಇನ್ಮೇಲೆ ಆ ತಪ್ಪುಗಳನ್ನ ಮಾಡಬೇಡಿ. ಈಗ ಕಾವ್ಯವ್ರಿಗೂ ಕೇಳ್ತಾರೆ, ನಿಮ್ಮ ಒಂದು ಕ್ಯಾಪ್ಟನ್ಸಿ ಆದ್ಮೇಲೆ ನಿಮ್ಗೆ ಏನು ಜವಾಬ್ದಾರಿ ಬರುತ್ತಂತೆ. ಮೇನಾಗಿ ಬರೋದೇ ಅಲ್ಲಿ ಉಸ್ತುವಾರಿ. ಯಾಕಂದ್ರೆ ಈ ಮನೇಲಿ ಏನಾಗ್ತಿದೆ ಅಂದ್ರೆ ಉಸ್ತುವಾರಿಯಲ್ಲೇ ತಪ್ಪಾಗ್ತಾ ಇದೆ, ಉಸ್ತುವಾರಿ ಹೇಳೋ ರೂಲ್ಸ್ಗಳಲ್ಲೇ ತಪ್ಪಾಗ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಉಸ್ತುವಾರಿಯಲ್ಲೇ ಎಲ್ಲೋ ನನಗೆ ಟಫ್ ಇರ್ಬೋದು ಅನ್ನೋದು ಕಾವ್ಯ ಅವರು ಕೂಡ ಹೇಳ್ತಾರೆ. ಹೌದು, ಅಲ್ಲಿ ರಾಶಿಕಾ ಅವರ ಉಸ್ತುವಾರಿ ಕೂಡ ಅಷ್ಟು ಚೆನ್ನಾಗಿರ್ಲಿಲ್ಲ. ಅವರ ಕ್ಯಾಪ್ಟನ್ಸಿ ಯಾಕೋ ತುಂಬ ಗ್ರಾಫ್, ಅವರ ಗ್ರಾಫ್ ಕ್ಯಾಪ್ಟನ್ಸಿ ಗ್ರಾಫ್ ಏನಿದೆ ಸಿಕ್ಕಾಪಟ್ಟೆ ಕೆಳಗಿತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿ ತಮ್ಮ ಒಪಿನಿಯನ್ ಅನ್ನು ಕೊಡ್ತಿದ್ರು, ಅವರಾಗೆ ಒಂದು ಸ್ಟ್ಯಾಂಡ್ ತಗೊಂಡು ಒಪಿನಿಯನ್ ಕೊಡ್ತಾನೆ ಇರಲಿಲ್ಲ. ಈಗ ಅಶ್ವಿನಿ ಅವ್ರ ಜೊತೆ ಮಾತಾಡೋದಾಗಿರ್ಬೋದು ಅಥವಾ ಅಶ್ವಿನಿ ಅವರ ಒಪಿನಿಯನ್ ತಗೊಂಡು ಅವ್ರು ಮಾತಾಡೋದಾಗಿರ್ಬೋದು, ಈ ಥರ ಸಾಕಷ್ಟು ಮಾಡ್ತಾ ಇದ್ರು. ಹಾಗಾಗಿ ರಜತ್ ಮೇಯ್ನಿ ರಜತ್ ಅವರ ಏನೇ ಒಂದು ವಿಷಯ ಆದರೂ ರಜತ್ ಅವರ ಹತ್ರ ಹೋಗಿ ಸಜೆಷನ್ ಕೇಳೋದಾಗಿರ್ಬೋದು, ಈ ಥರ ಮಾಡ್ತಿದ್ರು. ಸೊ ಅಲ್ಲಿ ಅವರ ಪರವಾಗಿ ಅಂದರೆ ಅವರು ವಾದ ಮಾಡೋ ರೀತಿ ಏನಾಗ್ತಾ ಇತ್ತು ಅಂದರೆ ಎಲ್ಲ ಬೇರೆಯವರ ಡಿಪೆಂಡ್ಸಿಂದ ಅವರು ವಾದವನ್ನು ಮಾಡ್ತಿದ್ದಾರೆ, ಅಥವಾ ಒಂದು ಟಾಸ್ಕ್ ಕೊಡಬೇಕಾದ್ರೂ ಅಷ್ಟೇ ಯಾರೋ ಬೇರೆಯವರ ಮಾತಿಂದ ಅವರು ಆ ಟಾಸ್ಕಿಗೆ ರೂಲ್ಸ್ ಮಾಡೋದಾಗಿರ್ಬೋದು, ಈ ಥರ ನಮಗೆ ಕಾಣ್ತಾ ಇತ್ತು. ಇನ್ನು ಗಿಲ್ಲಿ ವಿಷಯ ಅಂತ ಬಂದಾಗ ಗಿಲ್ಲಿಗೆ ತಮಾಷೆ ಮಾಡೋದಾಗಿರ್ಬೋದು, ಈ ಥರ ಸಾಕಷ್ಟು ನಡೀತಾ ಇತ್ತು. ಆಮೇಲೆ ಗಿಲ್ಲಿಗೆ ಒಂದು ಬುದ್ಧಿ ಮಾತನ್ನು ಹೇಳ್ತಾರೆ, ನಮ್ಮಿಂದ ಒಬ್ಬರಿಗೆ ಕಷ್ಟ ಆಗ್ತಾ ಇದೆ ಅಂದಮೇಲೆ ಅವ್ರ ಜೊತೆ ಏನು ಮಾಡಬೇಕು ಅಂತ ಕೇಳ್ತಾರೆ. ಸೊ ಅದಕ್ಕೆ ಗಿಲ್ಲಿ ಅವ್ರು ಹೇಳ್ತಾರೆ ಅವ್ರ ಜೊತೆ ಮಾತು ಬಿಡಬೇಕು ಆ ಥರ ಒಂದು ಹೇಳ್ತಾರೆ. ಅದಕ್ಕೆ ಮಾತು ಬಿಡೋದಲ್ಲ, ಅವರಿಂದ ಸ್ವಲ್ಪ ದೂರ ಇರಬೇಕು ಅಂತ ಸುದೀಪ್ ಅವ್ರು ಹೇಳ್ತಾರೆ. ಸೊ ಇದು ಯಾಕಂದ್ರೆ ರಘು ಮತ್ತು ಗಿಲ್ಲಿ ನಡುವೆ ಆದಂಥ ಕಾನ್ವರ್ಸೇಷನ್ ಆಗಿರ್ಬೋದು. ರಘು ನೈಟ್ ಅಂದರೆ ಲೇಟ್ ನೈಟಲ್ಲಿ ಹೇಳ್ತಾ ಇರ್ತಾರೆ ರಜತ್ ಅವ್ರ ಜೊತೆ, ನಂಗೆ ಗಿಲ್ಲಿ ಯಾಕೋ ಇಷ್ಟ ಆಗ್ತಾ ಇಲ್ಲ, ಅವ್ನು ಮಾತಾಡೋದು ತುಂಬ ಸಹಿಸ್ಕೊಂಡು ಬಂದಿದ್ದೀನಿ, ಆ ಥರ ಮಾತುಗಳನ್ನು ಹೇಳ್ತಾರೆ. ಸೊ ಅದಕ್ಕೆ ಸುದೀಪ್ ಅವರು ಆ ಥರ ಹೇಳ್ತಾರೆ. ಬಟ್ ಗಿಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ ಟ್ರೂ ಫ್ರೆಂಡ್ಶಿಪ್ಪನ್ನು ಕೊಟ್ಟಿದ್ದಾರೆ. ರಘು ಅವ್ರು ಎಷ್ಟೇ ಬೈಲಿ ಅಥವಾ ರಘು ಅವ್ರು ಏನೇ ಹೇಳಿ ಗಿಲ್ಲಿ ಬಗ್ಗೆ ನಾಮಿನೇಟ್ ಮಾಡಿದಾಗಲೂ ಕೂಡ ಗಿಲ್ಲಿ ಅವ್ರು ಏನು ಮಾಡ್ತಾರೆ, ರಘು ಅವ್ರಿಗೆ ಸಪೋರ್ಟಿವ್ ಆಗೇ ನಿಂತ್ಕೊಳ್ತಾರೆ. ರಘು ಅವ್ರು ಏನೇ ಹೇಳಿದ್ರು ಅದಕ್ಕೆ ಹಿಂದೆ ಮಾತಾಡಲ್ಲ, ಬೇರೆ ಯಾರೇ ಮಾತಾಡಿದ್ರೆ ಅದಕ್ಕೆ ಹೀಯಾಳ್ಸಿ ಮಾತಾಡ್ತಾರೆ. ರಘು ಅವ್ರಿಗೆ ಹೀಯಾಳ್ಸಿ ಮಾತಾಡ್ತಾರೆ, ಹೀಯಾಳ್ಸೋದಂದ್ರೆ ತಮಾಷೆ ರೀತಿಯಲ್ಲಿ ಮಾತಾಡ್ತಾರೆ. ಸೊ ಅದೆಲ್ಲ ಒಂದು ಕಡೆ ರಘು ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ, ಆದರೂ ಗಿಲ್ಲಿ ಅವ್ರು ಅದನ್ನು ಬಿಟ್ಟು ಅವ್ರ ಜೊತೆ ಚೆನ್ನಾಗಿ ಮಾತಾಡ್ತಿದ್ದಾರೆ. ಅವ್ರ ತೊಡೆ ಮೇಲೆ ಮಲ್ಗೋದಾಗಿರ್ಬೋದು. ಈ ಫ್ರೆಂಡ್ಶಿಪ್ ಬಾಂಡನ್ನು ಮತ್ತೆ ನಾವು ಬಿಗ್ ಬಾಸ್ ಮನೇಲಿ ನೋಡಬೇಕು ಅಂತ ಕಾಯ್ತಾ ಇದ್ದೀವಿ. ಯಾಕಂದರೆ ಅವರ ಆ ವಿಡಿಯೋ ಇದೆಯಲ್ಲ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆಮೇಲೆ ಅವರಿಬ್ಬರ ಕಾಂಬಿನೇಷನ್ ಏನಿದೆ ಸಿಕ್ಕಾಪಟ್ಟೆ ನಮಗೆ ಖುಷಿ ಆಗುತ್ತೆ ನೋಡೋಕ್ಕೆ. ಸೊ ಅವರಿಬ್ಬರ ಫ್ರೆಂಡ್ಶಿಪ್ ಹಾಗೆ ಇದ್ದರೆ ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಚೆನ್ನಾಗಿರುತ್ತೆ ಅನ್ನೋದು ಫೀಲ್ ನಮಗೆ ಕೊಡ್ತಾ ಇದೆ, ಅಂದರೆ ಪರ್ಸ್ನಲಿ ನನಗೆ ಕೊಡ್ತಾ ಇದೆ. ಯಾಕಂದರೆ ಅವರಿಬ್ಬರು ಚೆನ್ನಾಗಿದ್ರೆ ಬಿಗ್ ಬಾಸ್ ಮನೇಲಿ ಇನ್ನೂ ಸರ್ವೈವ್ ಆಗೋಕ್ಕೆ, ಅಂದರೆ ಮುಂದೆ ಟಾಸ್ಕ್ ಬಂದಾಗಲೂ ಜೋಡಿ ಆಗಿದ್ದರೆ ಅಥವಾ ಏನಾದರೂ ಟಾಸ್ಕ್ ಅಥವಾ ಮನೆ ವಿಷಯ ಮಾತಾಡಬೇಕಾದ್ರೂ ಅವರಿಬ್ಬರ ಒಂದು ಕಾಂಬಿನೇಷನಲ್ಲಿ ಅವರಿಬ್ಬರು ಮಾತಾಡೋ ರೀತಿ ಸಿಕ್ಕಾಪಟ್ಟೆ ನಮಗೂ ಇಷ್ಟ ಆಗುತ್ತೆ. ಇನ್ನು ಬೇರೆ ವಿಷಯ ಅಂದರೆ ಟಾಸ್ಕ್ ಆಯಿತು. ಇನ್ನು ಅಶ್ವಿನಿ ಅವ್ರಿಗೆ ಮೇಯ್ನ್ ಆಗಿ ಬಂತು, ಕಾಯ್ತಾ ಇದ್ವಿ ಲಾಸ್ಟ್ ತನಕ ಅಶ್ವಿನಿ ಅವ್ರಿಗೆ ಯಾವಾಗ ಹೇಳ್ತಾರೆ ಒಂದು ಬುದ್ಧಿ ಮಾತನ್ನ ಅಂತ. ಸೊ ಅಲ್ಲಿ ಖಡಕ್ಕಾಗಿ ಅಶ್ವಿನಿ ಅವ್ರಿಗೆ ಹೇಳಿದ್ದಾರೆ. ಎಲ್ಲರೂ ಅಂದ್ಕೊಳ್ತಿದ್ರು, ಅಂದರೆ ಎಲ್ಲರೂ ಹೇಳ್ತಾ ಇದ್ರು ಅಶ್ವಿನಿ ಅವ್ರಿಗೆ ಏನು ಅಷ್ಟು ಹೇಳಲ್ಲ, ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ತಾರೆ ಅಂತ. ಬಟ್ ತಾಯಿಯ ವಿಷಯ ಅಂತ ಬಂದಾಗ ಸುದೀಪ್ ಅವರು ತುಂಬ ಸೀರಿಯಸ್ ಆಗಿ ಒಂದು ಮಾತನ್ನ ಹೇಳ್ತಾರೆ, ತುಂಬ ಸೀರಿಯಸ್ ಆಗಿ ಅವ್ರಿಗೆ ಬೈತಾರೆ ಕೂಡ. ಯಾವುದೇ ನಿಮ್ಮ ವಿಷಯ ಏನಿದ್ರು, ಕಾವ್ಯ ಮತ್ತೆ ನಿಮ್ಮ ನಡುವೆ ಏನೇ ಇದ್ರು ಕೂಡ ಅದನ್ನು ನೀವು ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳಿ. ಅಲ್ಲಿ ಅವರ ತಾಯಿ ಬಗ್ಗೆ ಹೋಗಿದಾಗ ಅವರು TV ನೋಡ್ತಿರ್ತಾರೆ, ಬಟ್ ಅವರ ತಾಯಿಗೆ ಅವ್ರು ಏನು ತಪ್ಪು ಮಾಡಿದ್ದಾರೆ ಅವರ ಬಗ್ಗೆ ಮಾತಾಡೋಕೆ ನೀವು ಅಂತ ಆ ಥರ ಮಾತುಗಳನ್ನು ಹೇಳ್ತಾರೆ. ಹೌದು, ನಿಜವಾಗ್ಲೂ ಕೂಡ ಅಷ್ಟೇ. ಅಶ್ವಿನಿ ಅವರು ಮಾತಾಡೋದು ಹೇಗೆ ಅಂದರೆ ತೀರಾ ಪರ್ಸ್ನಲ್ ಆಗಿ ಹೋಗಿ ಟಾರ್ಗೆಟನ್ನು ಮಾಡ್ತಾರೆ. ಮನೆಯವ್ರ ವಿಷಯ ಆಗಿರ್ಬೋದು, ಆ ಯಮ್ಮ ಅನ್ನೋ ಪದದಲ್ಲಿ ಕಾವ್ಯ ಅವರು ಹೇಳಿದ ಹೊರತು ಕಾವ್ಯ ಅವ್ರಿಗೆ ಹೇಳಬೇಕು ಅವರು ಏನೇ ಇದ್ರು ಕೂಡ. ಬಟ್ ಅವರ ಮನೆಯವರ ವಿಷಯಕ್ಕೆ ಹೋಗಿದ್ದು ಅದಲ್ಲಿ ತಪ್ಪು ಕಾಣಿಸ್ತಾ ಇತ್ತು. ಸೊ ಅದಕ್ಕೆ ಸುದೀಪ್ ಅವರು ಖಡಕ್ಕಾಗಿ ವಾರ್ನಿಂಗ್ ಅನ್ನು ಕೊಡ್ತಾರೆ. ಇನ್ನು ರಜತ್ ಅಶ್ವಿನಿ ಒಂದು ವಾರ ಆಗಿರ್ಬೋದು, ಅದು ಕೂಡ ಅಲ್ಲಿ ಆಯಿತು. ಆಮೇಲೆ ಮೇನ್ಲಿ ಧ್ರುವಂತ್ ಮತ್ತು ರಕ್ಷಿತ್ ಅವರು ಮನೆಯೊಳಗೆ ಪ್ರವೇಶವನ್ನು ಮಾಡ್ತಾರೆ. ಸ್ಯಾಟರ್ಡೇನೆ ಬರ್ತಾರೆ ಮನೆಯೊಳಗೆ, ಸಾರಿ ಸಂಡೇ ಬರ್ತಾರೆ, ಸ್ಯಾಟರ್ಡೆ ಅಲ್ಲ ಸಂಡೇ ಬರ್ತಾರೆ ಮನೆಯೊಳಗೆ. ಹಾಗಾಗಿ ಅವರ ಒಂದು ಬಾಂಡಿಂಗ್ ವಿಡಿಯೋ ಏನಿದೆ ಅದು ಕೂಡ ಮನೆಯಲ್ಲಿ ವೈರಲ್ ಆಗುತ್ತೆ. ಅಂದರೆ ಅವರು ಮಾಡ್ತಿರುವಂತಹ ಜಗಳಗಳಾಗಿರ್ಬೋದು, ಅಲ್ಲಿ ನಡೆದಂಥ ಅದು ತುಂಬಾ Entertainment, ನಮಗೂ ಕೂಡ ಅಷ್ಟೇ ತುಂಬ Entertainment ಆಗಿತ್ತು. ಸುದೀಪ್ ಅವರು ಹೇಳ್ತಾರೆ ನನಗೆ ಪರ್ಸ್ನಲ್ Entertainment ಆಯಿತು ಅನ್ನೋದು. ಸೊ ಆ ಕಾರಣಕ್ಕಾಗಿ ಆ ಒಂದು ಅವರ ಕ್ಲಿಪ್ ಆಗಿರ್ಬೋದು, ಕೆಲವೊಂದಿಷ್ಟು ಮಾತುಗಳಾಗಿರ್ಬೋದು, ವಾದಗಳಾಗಿರ್ಬೋದು, ಅವರು ಟೀಮ್ ಸೆಟ್ ಮಾಡಿದ್ದು ಅವರೇ ಅನ್ನೋ ಮಾತಾಗಿರ್ಬೋದು, ಅಥವಾ ಮನೆ ಒಳಗೆ ಬಂದು ಕಸವನ್ನು ಹಾಕಿರೋದು ಅವರೇ ಅನ್ನೋದಾಗಿರ್ಬೋದು, ಈ ಥರ ಮಾತುಗಳನ್ನು ಸುದೀಪ್ ಅವರು ಹೇಳ್ತಾರೆ. ಅಲ್ಲಿ ಮನೆಯವರಿಗೆ ಗೊತ್ತಾಗುತ್ತೆ ಇವರು ಅಲ್ಲಿ ಹೋಗಿ ಜಗಳವನ್ನೇ ಮಾಡಿದ್ದಾರೆ, ಇಲ್ಲಿ ಏನು ಜಗಳವನ್ನ ಮಾಡ್ತಿದ್ರು ಸೀಕ್ರೆಟ್ ರೂಮಲ್ಲಿ ಅದು ಕೂಡ ಅವರಿಬ್ಬರೇ ಇದ್ದಿದ್ದು. ಸೊ ಎಷ್ಟೆಲ್ಲ ಜಗಳ ಆಗಿರ್ಬೋದು ಅನ್ನೋದು ಕೆಲವರು ಊಹೆ ಕೂಡ ಮಾಡ್ಕೊಂಡ್ರು. ಆ ಕಾರಣಕ್ಕಾಗಿ ಮತ್ತೆ ರಕ್ಷಿತ್ ಅವರ ಕೆಲವು ಮಾತಿಗೆ ಅವ್ರಿಗೆ ಸ್ಟ್ಯಾಂಡ್ ಕೊಡಲಿಲ್ಲ. ಅಂದ್ರೆ ಈಗ ಗಿಲ್ಲಿ ಅವ್ರಿಗೆ ಅವರ ಮಾತು ಇಷ್ಟ ಆಗಿಲ್ಲ ರಕ್ಷಿತ್ ಅವ್ರು ಹೇಳಿದ್ದು ರೀತಿ ನೋಡಿದ್ರೆ. ಆಮೇಲೆ ಸಾಕಷ್ಟು ವಿಷಯದಲ್ಲಿ ಈಗ ರಜತ್ ಅವ್ರಿಗೂ ಅಷ್ಟೇ, ಸುದೀಪ್ ಅವರು ಹೇಳ್ತಾರೆ ಸ್ಪಾರ್ಕಲ್ ಮಿಸ್ ಆಗಿದೆ ಅಂತ ರಕ್ಷಿತ್ ಅವ್ರು ಹೇಳ್ತಾರೆ. ಇವೆಲ್ಲ ಯಾರು ಒಪ್ತೀರಾ ಅನ್ನೋದು ಹೇಳ್ತಾರೆ. ಸೊ ಯಾರು ಒಪ್ಪಲ್ಲ, ಸ್ಪಾರ್ಕಲ್ ಮಿಸ್ ಆಗಿಲ್ಲ ಅನ್ನೋದು ನಮಗೆಲ್ಲೂ ಅನಿಸಿಲ್ಲ, ಬಟ್ ಅವಳನ್ನ ಪರ್ಸ್ನಲಿ ಮಿಸ್ ಮಾಡ್ಕೊಂಡ್ವಿ ಅಂತ ರಘು ಅವ್ರು ಹೇಳ್ತಾರೆ. ಹೌದು, ನಮಗೂ ಅನ್ಸುತ್ತೆ. ಈ ವಾರ ತುಂಬ ಕಿತ್ತಾಡೋ ಅಂತ ಒಂದು ಟಾಸ್ಕ್ ಇತ್ತು, ಫುಲ್ ಏನಿತ್ತು ಈ ವೀಕ್ ಫುಲ್ ಒಂದು ಕಿತ್ತಾಟ ಆ ಥರ ಇತ್ತು. ಬಟ್ ಅಲ್ಲಿ ಎಲ್ಲೂ ರಕ್ಷಿತ್ ಅವ್ರನ್ನ ನಾವು ಪರ್ಸ್ನಲಿ ಮಿಸ್ ಮಾಡ್ಕೊಂಡ್ವಿ ಅಥವಾ ಅವ್ರು ಕಾಣಿಸ್ಕೊಳ್ಳಿಲ್ಲ ಅಂತ ನಮಗೊಂದು ಫೀಲ್ ಆಗ್ತಿತ್ತು ಹೊರತು ರಕ್ಷಿತ್ ಅವ್ರು ಇದ್ದಿದ್ರೆ ಅಲ್ಲಿ ಇನ್ನೂ ಜಾಸ್ತಿ ಜಗಳ ಆಗ್ತಾ ಇತ್ತು ಅಥವಾ ಇನ್ನೂ ಜಾಸ್ತಿ ಹೈಪ್ ಸಿಗ್ತಾ ಇತ್ತು ಅನ್ನೋದು ಎಲ್ಲೂ ಅನಿಸಿಲ್ಲ. ಯಾಕಂದರೆ ಈ ಮನೇಲಿ ಅಷ್ಟು ಪ್ರತಿಯೊಬ್ರು ಯಾರೆಲ್ಲ ಜಗಳ ಮಾಡಿಲ್ವೋ, ಈಗ ಸ್ಪಂದನ ಆಗಿರ್ಬೋದು, ಏನು ಅವರು ಆಗಿರ್ಬೋದು, ಕಾವ್ಯ ಅವರಾಗಿರ್ಬೋದು, ಈ ಮನೇಲಿ ಅಷ್ಟು ಜಗಳ ಮಾಡಲ್ಲ. ಬಟ್ ಇವು ಈ ಕಾಲಿ ಏನು ಮಾಡಿದೆ ಅಂದರೆ ಲಾಸ್ಟ್ ವೀಕಲ್ಲಿ ಸಿಕ್ಕಾಪಟ್ಟೆ ಜಗಳ ಮಾಡಿದ್ದಾರೆ, ಏನೋ ಒಂದು ವಾಯ್ಸ್ ರೈಸ್ ಮಾಡೋದಾಗಿರ್ಬೋದು ಈ ಥರ ಮಾಡಿದ್ದಾರೆ. ಸೊ ಎಲ್ಲೂ ನಮಗೆ ರಕ್ಷಿತ್ ಅವ್ರನ್ನ ಮಿಸ್ ಮಾಡ್ಕೊಂಡ್ವಿ ಅಂತ ನನಗೆ ಪರ್ಸ್ನಲಿ ಅನಿಸಿಲ್ಲ, ಬಟ್ ಗೊತ್ತಿಲ್ಲ. ಇನ್ನು ಈ ವೀಕಲ್ಲಿ ಈಗ ಬಿಟ್ಟಿರೋ ಪ್ರೋಮೋ ಅಂದರೆ ಬೆಳಗ್ಗೆ ಬಿಟ್ಟಿರೋ ಪ್ರೋಮೋದಲ್ಲಿ ಲಕ್ಸುರಿ ಟಾಸ್ಕ್ ಇರ್ಬೋದು ಮೇ ಬಿ, ಅದು ಸಾಂಗ್ ಹಾಕ್ತಾರೆ, ಅವ್ರು ಸೂಚಿಸಿದಂಥ ಪ್ಲೇಸಿಗೆ ಹೋಗಿ ಡ್ಯಾನ್ಸನ್ನು ಮಾಡೋಕ್ಕಿರುತ್ತೆ. ಸ್ವಿಮ್ಮಿಂಗ್ ಪೂಲ್, ಕಿಚನ್, ಬೆಡ್ರೂಮ್ ಈ ಥರ ಮಾಡ್ತಾರೆ. ಕಿಚನ್ಗೆ ಅಂತ ಬರುವಾಗ ಅಶ್ವಿನಿ ಅವ್ರು ಸ್ವಲ್ಪ ಲೇಟಾಗಿ ಬರ್ತಾರೆ. ಸೊ ಅದನ್ನು ಅನೌನ್ಸ್ ಮಾಡ್ತಾರೆ. ಅಲ್ಲಿ ಗಿಲ್ಲಿ ಅವ್ರು ಟ್ರಿಗರ್ ಆಗುತ್ತೆ. ಸೊ ಆಗ ರಾಶಿಕಾ ಅವ್ರು ಹೇಳ್ತಾರೆ ನಿನ್ನಿಂದ 2 ಬಕೆಟ್ ನಮಗೆ ಹೋಗಿದೆ ಅಂತ. ಸೊ ಅದಕ್ಕೆ ಗಿಲ್ಲಿ ಅವ್ರು ಹೇಳ್ತಾರೆ ಹಾಗಾದರೆ ನಾನು ಮಾಡಿದೆ ಅಂತ ರಿವೆಂಜ್ ತಗೊಳ್ತಿದ್ದೀರಾ ನೀವು ಅನ್ನೋ ಮಾತನ್ನು ಹೇಳ್ತಾರೆ. ಆಗ ಅಶ್ವಿನಿ ಅವ್ರು ಟ್ರಿಗರ್ ಆಗ್ತಾರೆ. ಸೊ ಅಲ್ಲಿ ಮತ್ತೆ ಅಶ್ವಿನಿ ಮತ್ತೆ ಗಿಲ್ಲಿ ಅವರ ವಾರ್ ಸ್ಟಾರ್ಟ್ ಆಯಿತು. ಇಷ್ಟು ದಿನ ಮಿಸ್ ಮಾಡ್ಕೊಳ್ತಿದ್ವಿ ಅವರಿಬ್ಬರ ಜಗಳವನ್ನು, ಸೊ ಮತ್ತೆ ಸ್ಟಾರ್ಟ್ ಆಯಿತು. ಇನ್ನು ಇದು ಜಗಳ ಎಲ್ಲಿ ತನಕ ಹೋಗುತ್ತೆ, ಯಾವ ತನಕ ಅಂದರೆ ಲಕ್ಸುರಿ ಬಜೆಟ್ ಸಿಕ್ಕುತ್ತಾ, ಆ ಒಂದು ನಾವು ಎಪಿಸೋಡನ್ನು ಇವತ್ತು ನೋಡಬೇಕು. ಸೊ ಇನ್ನಷ್ಟು ವಿಷಯಕ್ಕಾಗಿ ನೋಡ್ತಾ ಇರಿ ನ್ಯಾಷನಲ್ TV. ಧನ್ಯವಾದಗಳು.